ಓಂ ಗುರುಭ್ಯೋ ನಮಃ. ಬಂಧುಗಳೇ, ದೇವರುಗಳು ಈಗ ಎಷ್ಟಾಗಿವೆ ಅಂದರೆ ಹೇಳಲೂ ಕೂಡ ಸಾಧ್ಯವಿಲ್ಲದಷ್ಟು ಆಗಿವೆ. ಪ್ರತಿಯೊಬ್ಬರ ದೇವರುಗಳು ಬೇರೆ ಬೇರೆಯೇ ಇವೆ. ಅದರಲ್ಲಿ ನೀವು ಯಾವ ದೇವರನ್ನು ಪೂಜಿಸುತ್ತಿದ್ದೀರೋ ಅದು ನಿಮಗೆ ಗೊತ್ತು. ಯಾವ ದೇವರನ್ನು ಪೂಜಿಸಬೇಕು ಅಂತ ಕೇಳಿದರೆ ನೀವು ಯಾವ ದೇವರನ್ನು ಬೇಕಾದರೂ ಪೂಜಿಸಿ ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ ಅಂತ ಹೇಳ್ತಾರೆ. ಅಂದರೆ ಆಕಾಶದಿಂದ ಬೀಳುವ ಮಳೆಯ ನೀರು ಭೂಮಿಯ ಮೇಲೆ ಎಲ್ಲಿಯೇ ಬೀಳಲಿ, ಯಾವ ಮೂಲೆಯಲ್ಲಿ ಬಿದ್ದರೂ ಸರಿ, ಅದು ಹರಿಯುತ್ತಾ ಬಂದು ಎಲ್ಲಿ ಸೇರುತ್ತೆ ಅಂದರೆ ಅದು ಸಮುದ್ರವನ್ನೇ ಸೇರುತ್ತೆ. ಅದೇ ರೀತಿಯಾಗಿ ನೀವು ಯಾವ ದೇವರನ್ನು ಬೇಕಾದರೂ ಪೂಜಿಸಿ, ಆ ಪೂಜೆ ಹೋಗಿ ಯಾರಿಗೆ ಸಲ್ಲುತ್ತೆ, ಯಾರಿಗೆ ಮುಟ್ಟುತ್ತೆ ಅಂದರೆ ಮಹಾವಿಷ್ಣುವಿನಲ್ಲಿಯೇ ಮುಟ್ಟುತ್ತೆ, ಅಂದರೆ ಭಗವಂತನಲ್ಲಿಯೇ ಮುಟ್ಟುತ್ತೆ ಅಂತ ಹೇಳಲಾಗುತ್ತೆ. ತಾತ್ಪರ್ಯ ಏನು ಅಂದರೆ ಯಾವ ದೇವರನ್ನು ಬೇಕಾದರೂ ಪೂಜಿಸಿ, ಅದರಲ್ಲಿ ಮಾತ್ರ ಒಬ್ಬ ದೇವನನ್ನೇ ಕಾಣಿರಿ, ಅದು ನಿಮ್ಮ ಇಷ್ಟ ದೇವರಾಗಿರಲಿ ಎಂದು ನನ್ನ ಮಾತು. ಧನ್ಯವಾದಗಳು.